ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Shravani ಅಡುಗೆ ಮನೆ. ಇವತ್ತು ಉತ್ತರ ಕರ್ನಾಟಕದ ವಿಶೇಷ ಜೋಳದ ವಡೆ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇದನ್ನು ನಾವು ಮೊದಲೇಕ ಒಂದು ಸ್ವಲ್ಪ ಹಿಟ್ಟು ಮಿಲ್ಲೊಳಗೆ ಅಂದ್ರೆ ಗಿರಣಿ ಒಳಗೆ ಹಾಕ್ಸ್ಕೊಂಬಂದು ಮಾಡಿದ್ದ ವಡೆ ತೋರ್ಸಾಕತ್ತೇನೆ ರೀ. ಇದು ಸಂಜೆ ಮುಂದೆ ಆಮೇಲೆ ಬೆಳಗ್ಗೆ ನಾಷ್ಟಾಗೆ ತಿನ್ನೋಕ್ಕೂ ಚಲೋ ಆಗಿರ್ತೈತಿ. ಅರ್ಧ ಕೆಜಿ ಗೋಧಿ, ಒಂದು ಬಟ್ಲ ಕಡ್ಲೆ ಬೇಳೆ, ಆಮೇಲೆ ಜೋಳ, ಸ್ವಲ್ಪ ಅಕ್ಕಿ, ಆಮೇಲೆ ಒಂದು ಅರ್ಧ ವಾಟೆ ಉದ್ದಿನಬೇಳೆ ಹಾಕಿ ಬೀಸ್ಕೊಂಡು ಬಂದಿದ್ದೈತ್ರಿ ಇದು. ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಉಪ್ಪು, ಜೀರಿಗೆ ಪುಡಿ, ಅಜ್ವಾನ ಹಾಕಿ ಮಿಕ್ಸ್ ಮಾಡೋದ್ರಿ. ಆಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ನಿಮ್ಗೆ ಹಸಿ ಖಾರ ಹಾಕ್ಬೇಕ್ರಿ. ಹಾಕಿ ಅದನ್ನು ಒಂದು ಏ ಕ್ರಾಸ್ ಆಗುವಂಗೆ ಎಲ್ಲ ಕೂಡಿಸ್ಕೋಬೇಕ್ರಿ ಅದನ್ನು ಫಸ್ಟ್ ಹಂಗೆ ಒಣಾದ. ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ಈ ರೀತಿ. ಆಮೇಲೆ ನೀರು ಹಾಕಿ ಹಿಂಗೆ ನಾದಿ ಇಟ್ಕೋಬೇಕ್ರಿ. ನಾನು ನಾಳೆ ಮಾಡೋದೈತಂದ್ರೆ ಬೆಳಗ್ಗೆ ಟಿಫನ್ಗೆ ಮಾಡ್ಬೇಕಂದ್ರೆ ರಾತ್ರಿನ ನೆನೆಸಿ ಇಟ್ಕೋಬೇಕ್ರಿ ಇದನ್ನು ನಾದಿ. ನೋಡಿರಿ, ಹಿಂಗೆ ಒಂದೊಂದು ಉಳ್ಳಿ ಮಾಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ಒಂದು ಹಾಳಿ ತೊಗೊಂಡು ಪೇಪರ್ ಪ್ಲಾಸ್ಟಿಕ್ ಹಾಳಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರೊಳಗೆ ಹಿಂಗೆ ತಟ್ಕೊಂಡು ಅದನ್ನು ಎಣ್ಣೆ ಕಾಯಾಕೆ ಇಟ್ಕೊಂಡಿದ್ನಿ ನಾ ಫಸ್ಟ್. ನೋಡಿರಿ, ಒಂದು ಒಂದು ಇಲ್ಲಿ ಎರಡು ಎರಡು ಹಾಕಿ ಕರೆದ್ರೆ ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿ ಬರ್ತಾವೆ ರೀ. ಹಿಂಗೆ ಒಂದು ಸ್ವಲ್ಪ ಬಡದ್ರಂತೂ ಭಾರಿ ಉಬ್ಬುತ್ತಾವೆ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ ಹೆಂಗಿರ್ತೈತೆ ಅಂಥೇಳಿ ಕಮೆಂಟ್ ಒಳಗೆ ಹೇಳ್ರಿ. ಮಸ್ತಾಗೆ ನೋಡಿರಿ ಯಾವ ರೀತಿ ಉಬ್ಬಿ ಬರಾಕತ್ತೈತೆ ಅಂಥೇಳಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ ಹೆಂಗಿರ್ತೈತೆ ಅಂಥೇಳಿ ಹೇಳ್ರಿ. ನೋಡಿರಿ, ಉತ್ತರ ಕರ್ನಾಟಕದ ವಿಶೇಷ ಜೋಳದ ವಡೆ ಅಥವಾ ಬಡದ ವಡೆ ತಿನ್ನಾಕ ರೆಡಿ ಆಕೈತ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು ರೀ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ. Thanks for watching. ಧನ್ಯವಾದಗಳು.